ನಮಸ್ಕಾರ ದೇವರು, ನಾವು ಇವತ್ತು ಬಿಗ್ ಬಾಸ್ ಸೀಸನ್ 12 ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಫೈನಲ್ ಆಗಿ ಬಿಗ್ ಬಾಸ್ ಮುಗಿಯೋ ಟೈಮ್ ಬರ್ತಾ ಇದೆ. ಇನ್ನು ಕರೆಕ್ಟಾಗಿ ಒಂದು ವೀಕ್ ಇದೆ ಅಷ್ಟೇ ಅಪ್ಪ ಅಮ್ಮಮ್ಮ ಅಂದ್ರೂ. ಸೊ ನಿಮ್ಮ ಅನಿಸಿಕೆಗಳು ತಿಳಿಸಿ, ಈ ಸಲ ಯಾರು ವಿನ್ ಆಗ್ಬೋದು, ಯಾರು ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀರಾ ಅಂತ. ಬಟ್ ನಾನಂತೂ ಗುರು gilli ವಿನ್ ಆಗ್ತಾನೆ ಅಂತ 90% ಅಂದ್ಕೊಂಡಿದ್ದೀನಿ. ಸೊ ರನ್ನರ್ ಅಫಲ್ಲಿ ಬಂದರೆ ಅಶ್ವಿನಿ ಮೇಡಮ್ ಬರ್ಬೋದು ಮೇ ಬಿ, ಇಲ್ಲ ರಕ್ಷಿತಾ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವುಗಳೇನು ಅನ್ಕೊಂಡಿದ್ದೀರಾ, ನಿಮ್ಮ ಅನಿಸಿಕೆ ತಿಳಿಸಿ. ಬಟ್ 90% ಇವಾಗ ಚಾನ್ಸ್ ಇರೋದು gilli ನಟ ಅವರೇನೆ, ಗೆಲ್ಲೋದು ಅವರೇನೆ. ಜೊತೆಗೆ ಅವ್ರದ್ದು ವೋಟಿಂಗ್ ಕೂಡ ಈ ವೀಕ್ ಏನಿದೆ ಗುರು, ಒಳ್ಳೆ ಬ್ಲಾಸ್ಟ್ ಮಾಡಿದ್ದಾರೆ ಗುರು. ವೋಟಿಂಗ್ ಬೂತ್ನೇ ಬ್ಲಾಸ್ಟ್ ಮಾಡಕ್ಕೆ ಬಿಟ್ಟಿದ್ದಾರೆ. ಸೊ ಹತ್ತತ್ರ 57-58 ಲಕ್ಷದ ಹತ್ರ ಅವರೊಬ್ರಿಗೇನೆ ವೋಟ್ ಬಿದ್ದಿದೆ. ಆಲ್ ಓವರ್ ಎಲ್ಲರಿಗೂ ಸೇರಿ ಎಷ್ಟು ವೋಟ್ ಬರುತ್ತೋ ಅಷ್ಟು ವೋಟ್ gilli ನಟ ಒಬ್ರಿಗೇನೆ ಬಂದಿದೆ ಗುರು. ಅಂದರೆ ಕ್ರೇಜು ಆ ಥರ ಇದೆ ಇವಾಗ. ಏನಂದರೆ ನಮ್ಮ ಮಂಡ್ಯ ಡಿಸ್ಟಿಕ್ ಒಂದೇ ಅಲ್ಲ ಗುರು, ಪ್ರತಿ ಒಂದು ಡಿಸ್ಟಿಕಲ್ಲೂ gilli ನಟವ್ರು ಗೆಲ್ಲಿ, ಗೆದ್ದು ಬರಲಿ ಅಂತ ಕಾಯ್ತಾ ಇದ್ದಾರೆ. ಸೊ ಬಟ್ ಏನಂದರೆ ಸುಮ್ಮನೆ ಅವ್ರಿಗೆ ಅಷ್ಟೊಂದು ಬಿಲ್ಡಪ್ ಕೊಡ್ತಿಲ್ಲ. ಅವರಿಗೆ ಅವ್ರದ್ದೇ ಆದ ಒಂದು ಟ್ಯಾಲೆಂಟ್ ಇದೆ, ಅವ್ರದ್ದೇ ಆದ ಒಂದು ಪರಿಶ್ರಮ ಇದೆ. ಕೆಲವು ಪಾಯಿಂಟ್ಗಳಲ್ಲಿ ಅವ್ರದ್ದು ನೆಗೆಟಿವ್ ಆಗಿರ್ಬೋದು. ಸೊ ಕೆಲವು ಸಲ ಗೇಮ್ ಅಂತ ಬಂದಾಗ ಸ್ವಲ್ಪ ನೆಗೆಟಿವ್ ಆಗಿ ಕಾಣಿಸುತ್ತೆ ನಮಗೆ. ಮಿಕ್ಕದ್ದು ಯಾವುದೇ ಪಾಯಿಂಟ್ ತಗೊಂಡ್ರು ವ್ಯಕ್ತಿತ್ವದಲ್ಲಾದ್ರೂ ಅಷ್ಟೇ, gilli ನಟ ಏನಿದ್ದಾರೆ ಆಲ್ಮೋಸ್ಟ್ ಅವ್ರದ್ದು 100% ಜೆನ್ಯೂನ್ ಆಗಿದೆ ಗುರು. ಬೇರೆಯವ್ರ ಥರ ನಾಟಕ ಮಾಡೋದಾಗಲಿ, ಸಿಚುವೇಶನ್ ನೋಡಿ ಆಟ ಆಡೋದಾಗಲಿ ಮಾಡೋದಿಲ್ಲ. ಸೊ ಅವರು ಆದಷ್ಟು ಜೆನ್ಯೂನ್ ಆಗಿಯೇ ಬಂದಿದ್ದಾರೆ. ಬಟ್ ಗೇಮ್ ಅಂತ ಬಂದಾಗ ಗೇಮ್ ಥರ ಆಡಿದ್ದಾರೆ. ಇನ್ನು ಎಂಟರ್ಟೈನ್ಮೆಂಟ್ ಬಂದಾಗಂತೂ ಬಿಗ್ ಬಾಸ್ನ ಸೆಕೆಂಡ್ ಲೆವೆಲ್ಗೆ ತಗೊಂಡೋಗಿ ಕುಂಡ್ರಿಸಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಇವಾಗ ಆಲ್ರೆಡಿ ನೋಡ್ತಿದ್ದೀವಿ, TRP ಅಂತ ಹೋದರೆ ಸೊ ಬಿಗ್ ಬಾಸ್ ಇವಾಗ ಟಾಪಲ್ಲೇ ಇದೆ. ಕಲರ್ಸ್ ಕನ್ನಡ ಅಂತ ಕೇಳೋಂಗಿಲ್ಲ. ಅದಕ್ಕೋಸ್ಕರ ಆದ್ರೂ ಬಿಗ್ ಬಾಸ್ ಗಿಲ್ಲಿನ ಗೆಲ್ಲಿಸ್ಲಿ ಅಂತ ಕೇಳ್ಕೊಳ್ತೀವಿ. ಸೊ ಅದ್ರ ಜೊತೆ ಇನ್ನೊಂದು ಏನಂದ್ರೆ ಗುರು, ಅವ್ರದ್ದು ಪರ್ಫಾರ್ಮೆನ್ಸ್ ಏನಿದೆ, ಎಂಟರ್ಟೈನ್ಮೆಂಟ್ ಏನಿದೆ ಅಷ್ಟೇ ಸಖತ್ತಾಗಿದೆ. ಇವಾಗ ಪ್ರೆಸೆಂಟ್ ಇರೋ ಟೀಮಲ್ಲಿ ಅಲ್ಟಿಮೇಟ್ ಅಂದ್ರೆ ಗುರು gilli ನಟ ಅವರಾಗಿರ್ಬೋದು, ರಕ್ಷಿತ್ ಆಗಿರ್ಬೋದು ಆ್ಯಂಡ್ ರಘುವಣ್ಣ ಆಗಿರ್ಬೋದು. ಇವರು ಕೋರ್ಡಿನೇಷನ್ ಸಖತ್ತಾಗಿದೆ. ಇನ್ನು ಮಿಕ್ದವ್ರು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡ್ತಾರೆ ಕೆಲವು ಸಲ. ಬಟ್ ಇವರ ಕೋರ್ಡಿನೇಷನ್ ಮಾತ್ರ ಮಸ್ತಾಗಿದೆ, ಅಲ್ಟಿಮೇಟ್ ಆಗಿದೆ ಗುರು. ನೋಡೋಣ ಫೈನಲ್ ಆಗಿ ಏನಾಗುತ್ತೆ ಅಂತ. ನಮ್ಮ ಅನಿಸಿಕೆ ಅಂದರೆ ಈ ಕಡೆ ಸುದೀಪ್ ಸರ್ ಕೈಲಿ ಒಂದು ಸೈಡು gilli ಇದ್ದರೆ ಇನ್ನೊಂದು ಸೈಡು ರಕ್ಷಿತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಆಯಿತು ಅಂದರೆ ಅಶ್ವಿನಿ ಮೇಡಮ್ ಬರ್ಬೋದು. ನೆಕ್ಸ್ಟ್ ನೋಡೋಣ ಯಾರು ವಿನ್ ಆಗ್ತಾರೆ, ಏನು ಕತೆ ಅಂತ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಯಾರು ವಿನ್ ಆಗ್ಬೋದು ಅಂತ.